टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇದನ್ನ ನಾವು ಪ್ರಶ್ನೆ ಮಾಡ್ತಕ್ಕಂಥ ಕಾಲಘಟ್ಟದಲ್ಲಿ ಬಂದು ನಿಂತಿದ್ದೇವೆ. ಇಲ್ಲಿ ರಾಜಕೀಯವನ್ನ ಎಲ್ಲ ಬಿಟ್ಟು ನಮ್ಮ ಸಮಾಜ ಇದ್ರೆ ನಾವು ಅಂತಕ್ಕಂಥದ್ದು ಏನಿದೆಯಲ್ಲ, ಎಲ್ಲವನ್ನ ಬದಿಗಿಟ್ಟು ನಾವು ಹೋರಾಟ ಮಾಡುವ ಅನಿವಾರ್ಯತೆ ಬಂದು ನಿಂತಿದೆ. ಇದೇ ಮುಖ್ಯಮಂತ್ರಿಗಳಿದ್ರೆ ಏನ್ ಮಾಡ್ತಾರೋ ಅಂತಕ್ಕಂಥದ್ದು ಎಲ್ಲರಿಗೂ ಭಯ ಐತೆ, ನನಗಂತೂ ಐತೆ, ಎಲ್ಲರಿಗೂ ಭಯ ಐತೆ. Siddaramaiah ನವರಿದ್ರೆ ಏನ್ ಬರ್ದಿಟ್ಟು ಹೋಗ್ತಾರೋ, ಏನ್ ಮಾಡ್ತಾರೋ. ನಾವು ಅದಕ್ಕೆ ಜ ಪಕ್ಷ ವಿರೋಧ, ಪಕ್ಷ ದ್ವೇಷ ಇಲ್ಲ, ಎಲ್ಲರೂ ರಾಜಕೀಯವನ್ನ ಬದಿಗಿಟ್ಟು ಸಮಾಜಕ್ಕಾಗಿ ಕೆಲಸ ಮಾಡ್ತಾರೆ. ಆದ್ರೆ ಅಧಿಕಾರದಲ್ಲಿರುವವರ ಮೇಲೆ ಜವಾಬ್ದಾರಿ ಜಾಸ್ತಿ ಇದೆ. ನಾವು ನೀವು ಕರೆದಾಗ ಎಲ್ಲ ಕಡೆ ಬರ್ತೇವೆ, ನಿಮ್ಮಿಂದ ನಾವು ಬರ್ತೇವೆ, ನಿಮ್ಮ ಮೇಲೆ ಜವಾಬ್ದಾರಿ ಜಾಸ್ತಿ ಇದೆ. ಅದಕ್ಕಾಗಿ ಹೇಳ್ತೇವೆ, ನಮ್ಮ ಮಂತ್ರಿಗಳು, ಶಾಸಕರು, ಇದರಲ್ಲಿ ನಮ್ಮ ಶಾಸಕರು ಬರಬೇಕಾಗಿದೆ. ಸಮಾಜ ಇದ್ದರೆ ನಾವು, ಇಲ್ಲಾಂದ್ರೆ ಇಲ್ಲ. ಇವತ್ತಿಬ್ರು ಇಬ್ರು ನಮ್ಮ ಎಂ ಎಲ್ ಸಿಗಳು ಬಂದಿದ್ದಾರೆ, ನಾನು ಅಭಿನಂದಿಸ್ತೇನೆ ಅವರಿಗೆ. ಇಷ್ಟು ಧೈರ್ಯವಾಗಿ ಬಂದಿದ್ದೀರಲ್ಲ, ನನ್ನ ಹೃತ್ಪೂರ್ವಕ ಅಭಿನಂದನೆ ನಿಮಗೆ. ಹೇಳಿದ ಬಸವರಾಜ್, ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾದ ಪರಿಸ್ಥಿತಿ ಬಂದರೆ ಕೊಡ್ತೀನಿ ಅಂತ. ನೀವೆಲ್ಲ ಶಾಸಕರು ಮಂತ್ರಿಗಳು ಕೊಡ್ತೀವಿ ಅಂದ್ರೆ ಅವರಪ್ಪ ಮಾಡ್ತಾನ ಬಂದು, ಅವರಪ್ಪ ಮಾಡ್ತಾನ, ಇದಲ್ಲ ಯಾವತ್ತು ಬಂದರೂ ಮಾಡ್ತಾನ. ಈ ಧೈರ್ಯ ನಾವು ತೋರಿಸದೇ ಇರೋದ್ರಿಂದ ಇವತ್ತು ನಮಗೆ ಈ ಸಂ ಇದು ಬಂದು ಬ ಇದನ್ನ ನಾವು ಪ್ರಶ್ನೆ ಮಾಡ್ತಕ್ಕಂಥ ಕಾಲಘಟ್ಟದಲ್ಲಿ ಬಂದು ನಿಂತಿದ್ದೇವೆ. ಇಲ್ಲಿ ರಾಜಕೀಯವನ್ನ ಎಲ್ಲ ಬಿಟ್ಟು ನಮ್ಮ ಸಮಾಜ ಇದ್ರೆ ನಾವು ಅಂತಕ್ಕಂಥದ್ದು ಏನಿದೆಯಲ್ಲ, ಎಲ್ಲವನ್ನ ಬದಿಗಿಟ್ಟು ನಾವು ಹೋರಾಟ ಮಾಡುವ ಅನಿವಾರ್ಯತೆ ಬಂದು ನಿಂತಿದೆ. ಇದೇ ಮುಖ್ಯಮಂತ್ರಿಗಳಿದ್ರೆ ಏನ್ ಮಾಡ್ತಾರೋ ಅಂತಕ್ಕಂಥದ್ದು ಎಲ್ಲರಿಗೂ ಭಯ ಐತೆ, ನನಗಂತೂ ಐತೆ, ಎಲ್ಲರಿಗೂ ಭಯ ಐತೆ. Siddaramaiah ನವರಿದ್ರೆ ಏನ್ ಬರ್ದಿಟ್ಟು ಹೋಗ್ತಾರೋ, ಏನ್ ಮಾಡ್ತಾರೋ. ನಾವು ಅದಕ್ಕೆ ಜ ಪಕ್ಷ ವಿರೋಧ, ಪಕ್ಷ ದ್ವೇಷ ಇಲ್ಲ, ಎಲ್ಲರೂ ರಾಜಕೀಯವನ್ನ ಬದಿಗಿಟ್ಟು ಸಮಾಜಕ್ಕಾಗಿ ಕೆಲಸ ಮಾಡ್ತಾರೆ. ಆದ್ರೆ ಅಧಿಕಾರದಲ್ಲಿರುವವರ ಮೇಲೆ ಜವಾಬ್ದಾರಿ ಜಾಸ್ತಿ ಇದೆ. ನಾವು ನೀವು ಕರೆದಾಗ ಎಲ್ಲ ಕಡೆ ಬರ್ತೇವೆ, ನಿಮ್ಮಿಂದ ನಾವು ಬರ್ತೇವೆ, ನಿಮ್ಮ ಮೇಲೆ ಜವಾಬ್ದಾರಿ ಜಾಸ್ತಿ ಇದೆ. ಅದಕ್ಕಾಗಿ ಹೇಳ್ತೇವೆ, ನಮ್ಮ ಮಂತ್ರಿಗಳು, ಶಾಸಕರು, ಇದರಲ್ಲಿ ನಮ್ಮ ಶಾಸಕರು ಬರಬೇಕಾಗಿದೆ. ಸಮಾಜ ಇದ್ದರೆ ನಾವು, ಇಲ್ಲಾಂದ್ರೆ ಇಲ್ಲ. ಇವತ್ತಿಬ್ರು ಇಬ್ರು ನಮ್ಮ ಎಂ ಎಲ್ ಸಿಗಳು ಬಂದಿದ್ದಾರೆ, ನಾನು ಅಭಿನಂದಿಸ್ತೇನೆ ಅವರಿಗೆ. ಇಷ್ಟು ಧೈರ್ಯವಾಗಿ ಬಂದಿದ್ದೀರಲ್ಲ, ನನ್ನ ಹೃತ್ಪೂರ್ವಕ ಅಭಿನಂದನೆ ನಿಮಗೆ.
ಹೇಳಿದ ಬಸವರಾಜ್, ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾದ ಪರಿಸ್ಥಿತಿ ಬಂದರೆ ಕೊಡ್ತೀನಿ ಅಂತ. ನೀವೆಲ್ಲ ಶಾಸಕರು ಮಂತ್ರಿಗಳು ಕೊಡ್ತೀವಂದ್ರೆ ಅವರಪ್ಪ ಮಾಡ್ತಾನ ಬಂದು, ಅವರಪ್ಪ ಮಾಡ್ತಾನ, ಇದಲ್ಲ ಯಾವತ್ತು ಬಂದರೂ ಮಾಡ್ತಾನ. ಈ ಧೈರ್ಯ ನಾವು ತೋರಿಸದೇ ಇರೋದ್ರಿಂದ ಇವತ್ತು ನಮಗೆ ಈ ಸಂ ಇದು ಬಂದು.